ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ಪಿತಕ್ ಪಪ್ಪು ಅಥವಾ ಹಿತ್ಗೌರೆ ಬೇಳೆ ಪಪ್ಪನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಈಗಾಗಲೇ ಅವರೆಕಾಳು ಸೀಸನ್ ಬಂದುಬಿಟ್ಟಿದೆ. ಇದರಿಂದ ತುಂಬ ವೆರೈಟೀಸ್ ಮಾಡ್ಬೋದು. ಅದರಲ್ಲೂ ಫ್ರೆಶ್ ಆಗಿರೋವಂಥ ಘಮಘಮ ಅಂತಿರೋ ಅವರೆಕಾಳು ತಂದು ಮಾಡಿದರೆ ರೊಟ್ಟಿಗೆ ಈ ಸೈಡ್ಸು ಭಾಳ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗಂತೂ ಎಸ್ಪೆಷಲಿ ತುಂಬ ಚೆನ್ನಾಗೇ ಆಗುತ್ತೆ. ಇದು ಆರ್ಯವೈಶ್ಯ ಜನಾಂಗದಲ್ಲಿ ಹೆಚ್ಚಾಗಿ ಮಾಡ್ತಾರೆ, ತುಂಬ ಫೇಮಸ್ ಇದು. ಅವರೆಕಾಳು ನೋಡಿ ನಿಮಗೆ ಫ್ರೆಶ್ ಆಗಿರಬೇಕು, ಕಾಳು ಚೆನ್ನಾಗಿರೋದು ನೋಡ್ಕೊಂಡು ತೊಗೊಂಬನ್ನಿ. ಅದು ತುಂಬ ಫ್ರೆಶ್ ಆಗಿದ್ದಷ್ಟು ಘಮ ಚೆನ್ನಾಗಿರುತ್ತೆ, ಸೊಗಡು ಅಂತಾರಲ್ಲ ಅದು. ಇದು ನೋಡಿ ನೀರಲ್ಲಿ ನೆನೆಸಿ, ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ ಒಂದು 4-5 ಗಂಟೆ ನೆನೆಸಿ. ಗಸಗಸೆ ಇದು ತುಂಬ ಟೇಸ್ಟ್ ಕೊಡುತ್ತೆ ಈ ಪಪ್ಪಲ್ಲಿ, ಪಿತುಕ್ ಪಪ್ಪಲ್ಲಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ವರೆಗೂ ಹಾಕ್ಬೋದು. ಗಸಗಸೆ ಹಾಕಿದಷ್ಟು ಟೇಸ್ಟ್ ಇರುತ್ತೆ. ಸ್ವಲ್ಪ ಬೆಚ್ಚಗೆ ಹುರಿದ್ಬಿಟ್ಟು ಪೌಡರ್ ಮಾಡಿದರೆ ಕ್ಲೀನಾಗಿ ನೈಸಾಗಿ ಪೌಡ್ರ್ ಆಗುತ್ತೆ. ಸಪ್ರೇಟ್ ಪೌಡರ್ ಮಾಡಬೇಕು, ಆವಾಗ ಎಲ್ಲಾದರೂ ಮಸಾಲೆ ಜೊತೆಗೆ ಹಾಕಿದರೆ ಗ್ರೈಂಡ್ ಆಗಲ್ಲ. ಈಗ ನೋಡಿ ನೆಂದಿರೋ ಅವರೆಕಾಳು ತುಂಬ ಹೊತ್ತು ನೆನೆಸಿದ್ರೆ ವಾಸನೆ ಬಂದುಬಿಡುತ್ತೆ. ಸೊ 4-5 ಅವರ್ಸ್ ನೆನೆಸಿದ್ರೆ ಸಾಕು. ಫಸ್ಟು ಎರಡು ಸೈಡ್ ತುದಿ ಹಿಡಿದು ಒತ್ತಿಬಿಟ್ಟು ನೆಕ್ಸ್ಟು ಹಿಚಕ್ತಾ ಹೋಗಿ. ಎರಡು ಕೈಯಲ್ಲಿ ಕೂಡ ಹಿಚಕ್ಬೋದು, ಇದು ಇನ್ನೂ ಫಾಸ್ಟ್ ಆಗುತ್ತೆ. ರೂಢಿ ಆಗಿಬಿಟ್ರೆ ಬೇಗ ಆಗೋಗುತ್ತೆ. ನೋಡಿ ಎಲ್ಲ ಅವರೆಕಾಳು ಮೇಲಿನ ಸಿಪ್ಪೆ ತೆಗೆದು ಹಿಚ್ಕಿ ರೆಡಿಯಾಗಿದೆ. ಇಡೀ ಕಾಳಲ್ಲಿ ಮಾಡೋದೇ, ಸಿಪ್ಪೆ ತೆಗಿಲಿಲ್ಲದೆ ಮಾಡೋದೇ ಬೇರೆ ಟೇಸ್ಟ್ ಕೊಡುತ್ತೆ. ಇದು ಹಿಚ್ಕಿದ ಅವರೆಕಾಳು. ಇದು ನೋಡಿ 2 ಪಾವಷ್ಟು ನನಗೆ ಸಿಕ್ತು. ನಾನು 1.5 ಕೆ ಜಿಯಷ್ಟು, 1.25 ಕೆ ಜಿಯಷ್ಟು ಅವರೆಕಾಳು ಸುಲಿದಿದ್ದು ಹಿಚ್ಕಿದ ಮೇಲೆ 2 ಪಾವಷ್ಟು ಸಿಕ್ತು. ಇದು ನಿಮಗೆ ಒಂದು 10ರಿಂದ 12 ರೊಟ್ಟಿವರೆಗೂ ಆಗುತ್ತೆ. ಅಂದರೆ 3 ಜನದ ಅಳತೆಗೆ ಆಗುತ್ತೆ ನಾನು ತೋರಿಸ್ತಿರೋದು. ಇದು ಈಗ ರೆಡಿಯಾಗಿದೆ. ಈಗ ನೋಡಿ ಮೆಣಸಿನ್ಕಾಯಿ, ಇದು ಖಾರ ಜಾಸ್ತಿ ಬೇಕು. 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. 1 ಟೀ ಸ್ಪೂನು ಕಡಲೆಬೇಳೆ, 1 ಟೀ ಸ್ಪೂನು ಉದ್ದಿನಬೇಳೆ ಹಾಕೋದು. ಕಡಲೆಬೇಳೆ ಸ್ವಲ್ಪ ಕೆಂಪಾಗೋವರೆಗೂ ನೋಡ್ಕೊಂಡು ಹುರಿರಿ, ಹಸಿ ಹಸಿ ಇರಬಾರ್ದು, ಲೈಟಾಗಿ ಕೆಂಪಾಗಬೇಕು. ನೆಕ್ಸ್ಟು ಅದಾದಮೇಲೆ ಉದ್ದಿನಬೇಳೆನೂ ಹಾಕಿ 1 ಟೀ ಸ್ಪೂನು ಹುರಿರಿ. ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರ ಜಾಸ್ತಿ ಇರಬೇಕು. 20 ಮೆಣಸಿನ್ಕಾಯಿ, ಒಂದು ಪಾವಿಗೆ 10 ಮೆಣಸಿನ್ಕಾಯಿ ಹಾಗೆ ಅಳತೆ ತೊಗೊಂಡ್ರು ಅಡ್ಡಿ ಇಲ್ಲ. ಗಿಡ್ಡ ಮೆಣಸಿನ್ಕಾಯಿ ಆದರೆ ಕಡಿಮೆ ಹಾಕಬೇಕು. ಧನಿಯಾ 1 ಟೀ ಸ್ಪೂನು, 2 ಟೀ ಸ್ಪೂನ್ ಹಾಕಿದ್ದೀನಿ ಧನಿಯಾ. ಜೀರಿಗೆ 2 ಟೀ ಸ್ಪೂನು, ಅಂದರೆ ಒಂದು ಪಾವಿಗೆ 1 ಟೀ ಸ್ಪೂನ್ ಲೆಕ್ಕ. ನಾನಿಲ್ಲಿ 2 ಪಾವು ಹಾಕಿದ್ದೀನಿ. ಸಾಸಿವೆ, ಪೆಪ್ಪರು, ಕಾಳು ಮೆಣಸು ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಕಾಲು ಟೀ ಸ್ಪೂನು ಮತ್ತು ಮೆಂತ್ಯ ಕಾಲು ಟೀ ಸ್ಪೂನು. ಅಷ್ಟನ್ನು ಹುರ್ಕೊಳ್ಳಿ ಹದವಾಗಿ. ಮೆಣಸಿನ್ಕಾಯಿ ಫಸ್ಟ್ ಹುರ್ಕೊಂಡಾದ್ಮೇಲೆ ಕಡಲೆಬೇಳೆ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಕಡಲೆಬೇಳೆ ಸಪ್ರೇಟ್ ಹುರಿದು ಹಾಕಿದರೂ ನಡೆಯುತ್ತೆ. ಆರಿದ ಮೇಲೆ ಸಣ್ಣ ಜಾರಿಗೆ ಹಾಕಿ ಫಸ್ಟ್ ಪೌಡರ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ಜೊತೆಗೆ ಹಾಕಿದರೆ ಗ್ರೈಂಡ್ ಆಗಲ್ಲ. ಸೊ ಸಣ್ಣ ಜಾರಿಗೆ ಹಾಕಿ ಫಸ್ಟು ಮಸಾಲೆ ನೈಸಾಗಿ ಪೌಡರ್ ಮಾಡ್ಕೊಂಬಿಡಿ. ನೋಡಿ ಪೌಡರ್ ರೆಡಿಯಾಗಿದೆ. ಈಗ ಫುಲ್ ನೈಸಾಗಿ ಆಗಿರಲಿ. ಈಗ ಗಸಗಸೆನೂ ಪೌಡರ್ ಮಾಡ್ಕೊಂಡಿದ್ದೀವಿ. ಈಗ ಬಾಣಲಿಗೆ ಒಂದು 2 ಇಂಚು ಶುಂಠಿ ಅಥವಾ 1.5 ಇಂಚು ಶುಂಠಿ ಹಾಕಿ ಎಣ್ಣೆ ಹಾಕಿ ಒಂದು ಅರ್ಧ ಟೀ ಸ್ಪೂನು ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಹೋಗೋವರೆಗೂ. ಇನ್ನೂ ಸಣ್ಣಕ್ಕೆ ಹೆಚ್ಕೊಂಡು ಹಾಕಿದರೂ ಆಗುತ್ತೆ. ಈ ಶುಂಠಿನೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬಟ್ ಬೆಳ್ಳುಳ್ಳಿ ಹಾಕಬಾರ್ದು ಇದಕ್ಕೆ, ಯಾಕಂದರೆ ಅವರೆಕಾಯಿದು ಸೊಗಡು ಘಮ ಅಂತಾರಲ್ಲ, ಅದು ಗೊತ್ತೇ ಆಗಲ್ಲ. ಬೆಳ್ಳುಳ್ಳಿ ವಾಸನೆ ಡಾಮಿನೇಟ್ ಆಗಿಬಿಡುತ್ತೆ. ಒಂದು ನೀರುಳ್ಳಿ ನೋಡಿ, ಸ್ವಲ್ಪ ಒಂದು ದೊಡ್ಡ ನೀರುಳ್ಳಿ ಅಥವಾ ಒಂದು ಮೀಡಿಯಮ್ ಸೈಜ್ ನೀರುಳ್ಳಿನ ಹುರಿದು ಅದನ್ನು ಕೂಡ ಹೆಚ್ಚು ಹಾಕ್ಕೊಂಡು ಶುಂಠಿ ಜೊತೆಗೆ ಹುರ್ಕು. ಶುಂಠಿ ಫಸ್ಟೆಲ್ಲ ಫ್ರೈ ಆದಮೇಲೆ ಅದು ಹಾಕ್ಕೊಂಡು ಹುರಿರಿ. ಆರಿದ ಮೇಲೆ ಮಿಕ್ಸಿ ಜಾರಿಗೆ ಎಲ್ಲದನ್ನು ಹಾಕ್ಕೊಳ್ಳಿ.
ಫ್ರೆಂಡ್ಸ್, ಇದಕ್ಕೆ ಈ ಪಿತುಕ್ ಪಪ್ಪಿಗೆ ಬೆಳ್ಳುಳ್ಳಿ ಮಾತ್ರ ಯಾವುದೇ ಕಾರಣಕ್ಕೂ ಹಾಕಬೇಡಿ, ಟೇಸ್ಟು ಅದ್ರದ್ದು ಅವರೆಕಾಳು ಘಮ ಸಿಗಲ್ಲ. ಈಗ ಪೌಡರನ್ನು ಹಾಕ್ತಾ ಇದ್ದೀನಿ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದು. ಕಾಯಿ ತುರಿ, ಹುಣಸೆ ಹಣ್ಣು 4ರಿಂದ 5 ರೌಂಡ್, ಹುಳಿನೂ ಜಾಸ್ತಿ ಬೇಕಿದ್ದಕ್ಕೆ. ಕಾಯಿ ತುರಿ ಒಂದು ದೊಡ್ಡ ಹಿಡಿ, ಮತ್ತು ಗಸಗಸೆ ಪುಡಿ ಮಾಡಿದ್ದು, ಮತ್ತು ಉಪ್ಪು 1 ಟೇಬಲ್ ಸ್ಪೂನ್ ಇಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಕುಕ್ ಮಾಡೋವಾಗ ಮತ್ತೆ ಹಾಕ್ತೀನಿ. 1/4 ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ನೈಸ್ ಮಾಡ್ಕೊಳ್ಳಿ. ಇದು ಕಾಯಿ ತುರಿನೂ ಕೂಡ ಫ್ರೆಶ್ ಆಗಿರೋದೇ ಹಾಕಿ. ಈಗ ನೋಡಿ, ಈಗ ಗ್ರೈಂಡ್ ಆಗಿದೆ. ಈಗ ಬಾಣಲಿಯಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು 2 ಟೇಬಲ್ ಸ್ಪೂನ್ ಬೆಣ್ಣೆ. ಬೆಣ್ಣೆನೇ ಇದರಲ್ಲಿ ಟೇಸ್ಟ್ ಕೊಡೋದು. ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಹಾಕಿ, ಕರಿಬೇವು ಒಂದು 10-15 ಎಲೆ ಸಣ್ಣ ಕೆಚ್ಚಿ ಹಾಕಿ, ಇದು ಕೂಡ ಒಳ್ಳೆ ಘಮ ಕೊಡುತ್ತೆ. ಈಗ ಅವರೆಕಾಳು ನೋಡಿ ಹಾಕಿದ್ದೀನಿ. ಕೆಲವರು ಈ ಅವರೆಕಾಳು ಹೆಚ್ಚಿಕ್ಬಿಟ್ಟು ತುಂಬ ದಿವಸ ಇಟ್ಬಿಟ್ಟು ವಾಸನೆ ಬರೆಸಿ ಹಾಕ್ತಾರೆ, ಅವಾಗ ಟೇಸ್ಟ್ ಇರಲ್ಲ. ಇದು ಫ್ರೆಶ್ಶಾಗಿ ಕಡಿಮೆ ಹೊತ್ತು, ಅಂದರೆ ಒಂದು 3-4 ಅವರ್ಸ್ ಅಷ್ಟೇ ನೆನೆಸಿ ಹಿಚ್ಕಿ ಇಂಗು ಹಾಕಿ, ಆವಾಗ ಘಮ ಇರುತ್ತೆ. ಅವರೆಕಾಳಲ್ಲಿ ಸೊಗಡು ಅಂತಾರಲ್ಲ, ಅದ್ರ ಘಮ ಗೊತ್ತಾಗತ್ತೆ ನಿಮಗೆ. ಸ್ವಲ್ಪ ನೀರು ಹಾಕಿ, ನೀವು ಒಂದು ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಸ್ವಲ್ಪ ಒಂದು ಅರ್ಧ ಪಾವಷ್ಟು ನೀರು, ಒಂದು ಕಾಲು ಪಾವಷ್ಟೇ ನೀರು ಹಾಕ್ತಾ ಹಾಕ್ತಾ ತೆಗೆದು ನೋಡ್ತಾ ಹೋಗಿ, ಮತ್ತೆ ಮುಚ್ಚಿ ಮತ್ತೆ ಒಂದು ಕಾಲು ಪಾವು ನೀರು ಹಾಕಿ, ಒಟ್ಟು ಟೋಟಲ್ ಒಂದು ಅರ್ಧ ಪಾವಂತೂ ನೀರು ಬೇಕಾಗತ್ತೆ. ಮೆತ್ತಗಾಗಬೇಕು, ಗಟ್ಟಿ ಇರಬಾರ್ದು. ಆವಾಗ ಅದ್ರದ್ದು ವಾಸನೆಯೂ ಕೂಡ, ಅಂದರೆ ಅದರದ್ದು ಟೇಸ್ಟು ಕೂಡ ಬಿಟ್ಕೊಳ್ಳುತ್ತೆ. ನೀರುಳ್ಳಿ 2, ಅವರೆಕಾಳು ಫುಲ್ ಬೆಂದಾದಮೇಲೆ ಹಾಕಿ. ಫಸ್ಟಿಗೆ ಹಾಕಿದರೆ ತುಂಬ ಕುಕ್ಕಾಗಿಬಿಡುತ್ತೆ, ಅದು ಕ್ರಿಸ್ಪಿಯಾಗಿರಬೇಕು ನೀರುಳ್ಳಿ. ಅದಕ್ಕೆ 2 ನೀರುಳ್ಳಿ ಹೆಚ್ಕೊಂಡು ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಸ್ಟೇಜಲ್ಲಿ ನೋಡಿ, ಈ ಥರ ಅವರೇ ಬೇಳೆಯಲ್ಲೂ ಮಾಡ್ಬೋದು. ಈಗ ಅವರೇ ಬೇಳೆ ತೋರಿಸ್ತಾ ಇದ್ದೀನಿ ನೋಡಿ. ಅವರೇ ಬೇಳೆ ಅಂತ ರೆಡಿ ಸಿಗುತ್ತೆ. ಅದನ್ನಾದರೆ 3 ವಿಷಲ್ಲು ಬೇಯಿಸ್ಬಿಟ್ಟು ಈ ಹಿಚ್ಕಿದ ಅವರೆಕಾಳು ಬದಲು ಅವರೇ ಬೇಳೆ ಹಾಕು ಮಾಡ್ಬೋದು. ಉಪ್ಪು ಕೂಡ ಇಲ್ಲಿ 2 ಟೇಬಲ್ ಸ್ಪೂನ್ ಮತ್ತೆ ಹಾಕ್ತಾಯಿದ್ದೀನಿ. ಅವರೇ ಬೇಳೆಲೂ ಮಾಡ್ಬೋದು ಫ್ರೆಂಡ್ಸ್ ಇದು. ಅಂದರೆ 3 ವಿಷಲ್, ಕರೆಕ್ಟು 3 ವಿಷಲ್ ಹಾಕ್ಬೋದು. ನೀರು ಹಾಕಿಬಿಟ್ಟು 3 ವಿಷಲ್ ಬೇಯಿಸಿ ಅವರೆಕಾಳು ಹಿಸ್ಕಿದ್ರ ಬದಲು ಅದು ಹಾಕಿ ಕೂಡ ಮಾಡ್ಬೋದು. ಈಗ ನೋಡಿ, ಗ್ರೈಂಡೆಡ್ ಪೇಸ್ಟು ಮತ್ತು ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಮತ್ತೆ ಹಾಕಿ ಅದನ್ನು ಗ್ರೇವಿ ಕನ್ಸಿಸ್ಟೆನ್ಸಿಗೆ ತೊಗೊಂಬಂದು ಕುದಿಸಿ ಚೆನ್ನಾಗಿ. ಸೈಡಲ್ಲಿ ಒಂಚೂರು ಎಣ್ಣೆ ಎಲ್ಲ ಬಿಡಬೇಕು, ಅಲ್ಲಿವರೆಗೂ ಕುದಿಸಿ. ಈಗ ನೋಡಿ, ಈಗ ಸೆಂಟರಲ್ಲಿ ಕುದಿ ಬರಬೇಕು ನೋಡಿರಿ. ಸೆಂಟರಲ್ಲಿ ಕುದಿ ಬಂದರೆ ಅದು ಆಗಿದೆ ಅಂತ. ಯಾವುದೇ ಗ್ರೇವಿ ಸಾರು ಎಲ್ಲ ಆದರೂ ಸೆಂಟರಲ್ಲಿ ಕುದಿ ಬರಬೇಕು, ಸೈಡಲ್ಲಿ ಎಣ್ಣೆ ಬಿಟ್ಕೋಬೇಕು, ಅವಾಗ ಆಗಿದೆ ಅಂತ. ಗಟ್ಟಿ ಅನಿಸಿದ್ರೆ ಇನ್ನೂ ಒಂಚೂರು ನೀರನ್ನು ಹಾಕಿ ಕುದಿಸಿ. ಈಗ ನೋಡಿ, ಪಿತುಕ್ ಪಪ್ಪು ಅಥವಾ ಹಿತ್ಕವರೆ ಬೇಳೆ ಪಪ್ಪು ರೆಡಿ ಆಯಿತು. ಅಕ್ಕಿ ರೊಟ್ಟಿ ಅಥವಾ ಜೋಳದ ರೊಟ್ಟಿಗೆ ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇದಕ್ಕೆ ನೀವು ಬೆಣ್ಣೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು, ತುಪ್ಪ ಹಾಕ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ಅಥವಾ ನೀವು ಎಣ್ಣೆ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿರಿ, ಅದನ್ನು ಹಾಕ್ಕೊಂಡು ಕೂಡ. ನಾನು ಕೊಕೊನಟ್ ಆಯಿಲ್ ಅಂದರೆ ಫ್ರೆಶ್ ಗಾಣದ ಎಣ್ಣೆ, ಕೊಕೊನಟ್ ಆಯಿಲ್ ಪ್ಯೂರ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.